ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಹುಷಾರಿದ್ದೀರಾ? ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಆ, ಜೊತೆಗೆ ಗೊತ್ತು ಅಂದ್ರೆ ಗಲ್ಫಿಗೆ ಬಂದಾಗ, ಸ್ಪೆಷಲಿ ಹೊರಗಿನ ದೇಶಕ್ಕೆ ಬಂದಾಗ ಈ ಭಾಷೆಯ ಒಂದು ಭೇದ ಮರೆಯಾಗಿ ಭಾರತೀಯರು ಅನ್ನೋದು ಮಾತ್ರ ಉಳಿಯುತ್ತೆ. That's the beauty. And ಅದರಿಂದಾಗಿ ಕೇಳ್ತಾ ಇರೋದು, ಮಲಯಾಳಗಾರರ ಎತ್ತರ ಎತ್ತರ ಬೇರೆ ಅಲ್ಲಿ. ಸೊ ತುಳುತಗುಲು ಎಷ್ಟು ಜನ ಉಲ್ಲಾರೆ? ಸೊ ಎಲ್ಲರಿಗೂ ಕೂಡ ಅಂದ್ರೆ ನೋಡಿ, that's the beauty of cinema. The cinema which can actually make you emote something, I think that will make you more human, and that's the reason that will unite us without us knowing. And that's the reason ನೀವೆಲ್ಲರೂ ಕೂಡ ಇವತ್ತು ಸೇರಿದಿದ್ರ. ಒಂದು ಕನ್ನಡದ ಸಣ್ಣ ಸಿನಿಮಾ ಇವತ್ತು ಬಹಳ ದೊಡ್ಡ ಸಿನಿಮಾ ಆಗಿ ಬದಲಾಗಿದೆ. ಅದಕ್ಕೆ ಕಾರಣ ನೀವು. ಅಂದ್ರೆ ಯಾವತ್ತೂ ಕೂಡ ನಾವು ಸಿನಿಕರ್ತರಾಗಿ ನಾವು ಪ್ರೇಕ್ಷಕರ ಮೇಲೆ ಬ್ಲೇಮ್ಗಳನ್ನ ಹಾಕೊಂಡೇ ಬರ್ತಿದೀವಿ, ಆರೋಪಗಳನ್ನ ಹಾಕೊಂಡೇ ಬರ್ತಿದೀವಿ. ಅಂದ್ರೆ ನಾವು ಸಿನಿಮಾ ಮಾಡ್ತೀವಿ, ಥಿಯೇಟರ್ ನೋಡಲ್ಲ, ನಾವು ಸಿನಿಮಾ ಮಾಡ್ತೀವಿ, ಥಿಯೇಟರ್ ನೋಡಲ್ಲ ಅಂತ. ಬಟ್ ಇದೊಂದು ಸಣ್ಣ ಸಿನಿಮಾ, ಯಾರಿಗೂ ಗೊತ್ತಿಲ್ಲದೆ ಇರುವಂತ ಸಿನಿಮಾ, ಯಾವ ಆಕ್ಟರ್ಗಳು ಕೂಡ ಅಂದ್ರೆ ಲೀಡ್ ರೋಲ್ಗಳಲ್ಲಿ ಆಕ್ಟ್ ಮಾಡದಿರುವಂತ ಸಿನಿಮಾ ಇವತ್ತು ಹೊರದೇಶಗಳಲ್ಲಿ ಕನ್ನಡದ ಮಟ್ಟಿಗೆ ಹೈಯೆಸ್ಟ್ ಕಲೆಕ್ಷನ್ ಮಾಡಿರೋ ಸಿನಿಮಾ ಆಗಿ ಬದಲಾಗಿದೆ. ಸೊ ಇಷ್ಟೇ ಹೇಳೋದಕ್ಕಿರೋದು. ಅಂದ್ರೆ ಇನ್ ಮುಂದೆ ಕೂಡ ಒಳ್ಳೆಯ ಸಿನಿಮಾಗಳನ್ನ ಮಾಡುವಂತ ಪ್ರಯತ್ನ ನಮ್ಮ ಕಡೆಯಿಂದ ಜಾರಿ ಇರುತ್ತೆ. ಬಟ್ ಒಂದು ನೀವು ಎಕ್ಸ್ಪೆಕ್ಟ್ ಮಾಡಬಾರ್ದು, ಏನು ಇದೇ ತರದ ಸಿನಿಮಾಗಳನ್ನ ಕೊಡಿ ಅಂತ. ಯಾವಾಗ ಇದೇ ತರದ ಸಿನಿಮಾಗಳು ಅಂತ ಬಂದ್ಬಿಡುತ್ತೋ ಆಗ ನಾವೆಲ್ಲರೂ ಕೂಡ ಯಶಸ್ಸಿನ ಹಾದಿಯನ್ನು ಮಾತ್ರ ಹಿಡಿತೀವಿ. We will will chase a success formula. I think that would be the downgrade of the industry. So what we want to do is we want to try something new with every cinema. Like ಏನೋ ಎಲ್ಲಾ ಸಿನಿಮಾಗಳ ಜೊತೆ ಹೊಸದೇನೋ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಬಟ್ ಒಂದೇ ಒಂದು, ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆಯಲ್ಲಿ ಮಾಡ್ತೀರಾ? Thank you so much. Thank ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು ಸಿನಿಮಾ ಮಾಡೋದು ನಮ್ಮ ಲೆಕ್ಕದಲ್ಲಿ ದೇವರ ಪೂಜೆ ಮಾಡುವಂತ ಭಾಗ್ಯ ನಮಗೆ. ಅಂದ್ರೆ it is not that ನಾವ್ ಇದರಿಂದ ಏನೋ ಮಾಡ್ಬೇಕು ಅಂತಲ್ಲ, ಸಿನಿಮಾ ನಮ್ಗೆ ಏನ್ ಕೊಡ್ಬೇಕು ನಮ್ಮೆಲ್ರಿಗೂ ಕೊಟ್ಟಾಗಿದೆ. ಅಂದ್ರೆ ಒಬ್ಬ ವೈಟರ್ ಆಗಿದ್ದಂತ Raj B Shetty, security guard ಆಗಿದ್ದಂತ Raj B Shetty ಇವತ್ತು ಫಿಲ್ಮ್ ಮೇಕರ್ Raj B Shetty ಆಗಿದ್ದಾನೆ. ಫಿಲ್ಮ್ ಮೇಕ್ ಒಬ್ಬ ಪೇಂಟರ್ ಆಗಿದ್ದಂತ ಜೆ ಪಿ ತುಮಿನಾಡ್ ಇವತ್ತೊಬ್ಬ ಆಕ್ಟರ್ ಡೈರೆಕ್ಟರ್ ಜೆ ಪಿ ತುಮಿನಾಡ್ ಆಗಿದ್ದಾನೆ. ಒಬ್ಬ ಸೇಲ್ಸ್ ಮ್ಯಾನ್ ಆಗಿದ್ದಂತಹ ಶನಿಲ್ ಗೌತಮ್ ಇವತ್ತೊಬ್ಬ ಆಕ್ಟರ್ ರೈಟರ್ ಶನಿಲ್ ಗೌತಮ್ ಆಗಿದ್ದಾರೆ. ಒಬ್ಬ ಆಟೋ ಡ್ರೈವರ್ ಆಗಿದ್ದಂತ ಪ್ರಕಾಶ್ ತುಮಿನಾಡ್ ಇವತ್ತು ಆಕ್ಟರ್ ಪ್ರಕಾಶ್ ತುಮಿನಾಡ್ ಆಗಿದೆ. I think cinema has given us enough license to be free, to be more crazy, to be more mad, and to don't let us follow the pattern. ನಾವು ಫಾಲೋ ಮಾಡಿದ್ರೆ ನೀವು ನಮಗೆ ಬಂದು ಕಮೆಂಟ್ ಅಲ್ಲಿ ಬೈರಿ. Okay, thank you so much for this love, and thank you Karnataka, thank you, thank you Kerala, because it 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 gives such a great response. Uh, I mean, uh, in Kerala, this is the highest uh, grossing uh, Kannada cinema in Kerala. So thank you for always loving good cinemas. And.